ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ತಾಲೂಕು ಕಡಕೋಳ ಗ್ರಾಮದಲ್ಲಿ ದಿನಾಂಕ 25 ಸೋಮವಾರದಿಂದ ಇತಿಹಾಸ ಪ್ರಸಿದ್ಧವುಳ್ಳ ಕಾಳಮ್ಮ ಬೀರೇಶ್ವರ ಜಾತ್ರಾ ಮಹೋತ್ಸವ ಸೋಮವಾರ, ಮಂಗಳವಾರ, ಬುಧವಾರ 3 ದಿನಗಳ ಕಾಲ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಜರುಗಲಿದೆ. ಸೋಮವಾರ ಸೋಮೇಶ್ವರ ಜಾತ್ರೆ, ಮಂಗಳವಾರ ಬೀರಪ್ಪನ ಜಾತ್ರೆ, ಬುಧವಾರ ಕಾಳಮ್ಮನ ಜಾತ್ರೆ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಜರುಗಲಿದ್ದು, ಈ ಜಾತ್ರಾ ಮಹೋತ್ಸವಕ್ಕೆ 33 ಹಳ್ಳಿಯ ಯಜಮಾನರು, ಭಕ್ತಾದಿಗಳು ಹಾಗೂ ಕಡಕೋಳ ಕೆಎನ್ ಹುಂಡಿ, ಕೆಎಂ ಹುಂಡಿ, ಬಿಎಂ ಹುಂಡಿ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳ ಗ್ರಾಮಸ್ಥರು ಜಾತ್ರೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಲಿದ್ದಾರೆ ಎಂದು ಕಾಳಮ್ಮ ಬೀರೇಶ್ವರ ಟ್ರಸ್ಟಿನ ಅಧ್ಯಕ್ಷರಾದ ಬಿ ನಾಗರಾಜು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶ್ರೀಕಂಠ ತೊಂಡೇಗೌಡ ಅವರು ತಮ್ಮನ್ನು ಭೇಟಿ ಮಾಡಿದ ಸುದ್ದಿಗಾರರೊಂದಿಗೆ ತಿಳಿಸಿದರು.
ಕಡಕೋಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಕಾರ್ತಿಕ್ ಕಡೆ ಸೋಮವಾರದಂದು ಜಾತ್ರಾ ಮಹೋತ್ಸವ ಹಮ್ಮಿಕೊಂಡಿದ್ದು, ಪ್ರತಿ ವರ್ಷದಂತೆ ನಮ್ಮ ಗ್ರಾಮದಲ್ಲಿ ಸೋಮವಾರ 25ನೇ ತಾರೀಕು ಸೋಮೇಶ್ವರ ಜಾತ್ರೆ, ಮಂಗಳವಾರ ಬೀರೇಶ್ವರ ಜಾತ್ರೆ, ಬುಧವಾರ ಕಾಳಮ್ಮನ ಜಾತ್ರೆ ಹಮ್ಮಿಕೊಂಡಿದ್ದು, 30 ಗ್ರಾಮದ ಯಜಮಾನರುಗಳು ಹಾಗೂ ಎಲ್ಲ ಜನಗಳು ಬಂದು ನಮ್ಮ ಜಾತ್ರೆ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಈಗ ನೀವು ಒಟ್ಟಾರೆ ಆಚರಣೆ ಮಾಡೋ ಕಡಕೋಳ.
ನಮ್ಮ ಸುತ್ತಮುತ್ತಲಿನ ಗ್ರಾಮಗಳು ಕಡಕೋಳ, ಬೀರೇಗೌಡನುಂಡಿ, ಕೆ ಎನ್ ಹುಂಡಿ, ಕೆ ಎಂ ಹುಂಡಿ, ಸುಮಾರು ಗಡಿಗಳು ಒಟ್ಟು 33 ಗ್ರಾಮದಿಂದ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆಗಮಿಸ್ತಾರೆ.